ಅಂತಂತೇಳಿ Yogavana Betta Chitradurga. ನೋಡಿ, ಇವತ್ತಿನ ದಿವಸ ಕಾಯಿಲೆಗಳು ಬರಲಿಕ್ಕೆ ಮುಖ್ಯವಾದ ಕಾರಣ ಏನು ಅಂದರೆ ನಾವು ಬಳಸುವಂಥ ಎಣ್ಣೆ, ಅಂದರೆ ಅಂಗಡಿಯಲ್ಲಿ ಸಿಗುವಂಥ ಪ್ಯಾಕೆಟ್ ಎಣ್ಣೆಗಳು, ಅದು ಯಾವ್ದಾರು ಆಗಿರ್ಬೋದು. ಆ ಎಣ್ಣೆಯಿಂದ ಇವತ್ತಿನ ದಿವಸ ನಮಗೆ ಸಾಕಷ್ಟು ಕಾಯಿಲೆಗಳು ಬರ್ತಾಯಿದೆ. ಅದು ಫ್ಯಾಟು. ಈಗ ಫ್ಯಾಟಿಗೂ ಮತ್ತು ಕೊಬ್ಬಿಗೂ ಭಾಳ ವ್ಯತ್ಯಾಸ ಇದೆ. ಕೊಬ್ಬು ಅಂತಂದರೆ ಅದು ನಮಗೆ ಬೇಕಾದಂಥದ್ದು, ನಮ್ಮ ಶರೀರಕ್ಕೆ, ನಮ್ಮ ಒಂದು ಮೂಳೆಗಳು ಸರಿಯಾಗಿ ಕೆಲಸ ಮಾಡಲಿಕ್ಕೆ, ನಡಿಲಿಕ್ಕೆ, ಓಡಾಡಲಿಕ್ಕೆ, ನಾವು ಹೆಲ್ತಿಯಾಗಿರಲಿಕ್ಕೆ ನಮಗೆ ಕೊಬ್ಬು ಬೇಕು. ಆದರೆ ಫ್ಯಾಟು ಬೇಡ. ಫ್ಯಾಟು ಏನಪ್ಪ ಅಂತಂದರೆ ನಾವು ಮಾಡೋ ಊಟ, ಪಾಕೆಟ್ ಎಣ್ಣೆಗಳು, ಅದರಿಂದನೂ ಕೂಡ ಹೆಚ್ಚಿಗೆ ಆಗ್ತಾಯಿದೆ. ನಾವು ಮಾಡೋ ಊಟದಲ್ಲಿ ರಾಗಿ, ಜೋಳ, ಗೋಧಿ, ಅಕ್ಕಿ, ನವಣೆ, ಸಜ್ಜೆ ಈ ಥರ ಏನಿದೆಯೋ ಕಾರ್ಬೋಹೈಡ್ರೇಟ್ಸ್ ಇರುವಂಥದ್ದು, ಹೆಚ್ಚು ಕ್ಯಾಲೋರಿ ಇರುವಂಥ ಅಂಶಗಳನ್ನು ನಾವು ಹೆಚ್ಚಿಗೆ ತೊಗೊಳ್ತಾ ಇದ್ದೀವಿ. ಅದು ಕೂಡ ನಮಗೆ ಫ್ಯಾಟಾಗಿ ಕಲೆಕ್ಟಾಗಿ ನಮ್ಮ ಶರೀರದಲ್ಲಿ ಶೇಖರಣೆ ಆಗಿಬಿಟ್ಟು ಹೊಟ್ಟೆ ಉಬ್ಬರ ಬರ್ಸೋದು, ಮತ್ತು ಬೊಜ್ಜು ಬೆಳೆಸೋದು, ಮತ್ತು ಕೈಕಾಲುಗಳನ್ನು ಮೂಳೆಗಳನ್ನು ಹಾಳು ಮಾಡುವಂಥದ್ದು, ರಕ್ತ ಸಂಬಂಧಿ ತೊಂದರೆಗಳನ್ನು ಬರುವಂಥದ್ದು, ಹಾರ್ಟ್ ಪ್ರಾಬ್ಲಮ್ ಬರುವಂಥದ್ದು, ಸ್ಟ್ರೋಕ್ ಆಗುವಂಥದ್ದು, ಶುಗರ್ ಬರುವಂಥದ್ದು, BP ಬರುವಂಥದ್ದು, ಕಿಡ್ನಿ ಸಮಸ್ಯೆ ಬರುವಂಥದ್ದು, ಇವೆಲ್ಲ ನಮಗೆ ಫ್ಯಾಟಿಂದನೇ ಬರುವಂಥದ್ದು. ಇದಕ್ಕೆಲ್ಲ ಮುಖ್ಯ ಕಾರಣ ನಾವು ಬಳಸುವಂಥ ಪ್ಯಾಕೆಟ್ ಎಣ್ಣೆ. ಇದನ್ನು ನಾವು ಬಿಟ್ಬಿಟ್ಟು ಈ ಪ್ಯಾಕೆಟ್ ಎಣ್ಣೆ ಹೆಂಗೆ ಸಿಗುತ್ತೆ ನಿಮಗೆ ಅಂತಂದರೆ, ಅದು ಆ್ಯಕ್ಚುಲಿ ಹೇಳಬೇಕು ಅಂತಂದರೆ ಫ್ಯಾಟು ಇರುವಂಥ ಅಂಶ ಅಂದರೆ ನಾವು ಕ್ರೂಡ್ ಆಯಿಲ್ ಅಂತ ಹೇಳ್ತೀವಿ ಅದನ್ನು, ಪೆಟ್ರೋಲಿಯಂ ಪ್ರಾಡಕ್ಟ್, ಅದರಿಂದ ಬಂದಂಥ ಕೊನೆ ಭಾಗದಲ್ಲಿ ಬರುವಂಥ ಎಣ್ಣೆ. ಇದಕ್ಕೆ ಕಲರ್ ಇರೋದಿಲ್ಲ, ಬಣ್ಣ ಇರೋದಿಲ್ಲ, ಟೇಸ್ಟ್ ಇರೋದಿಲ್ಲ. ಇಂಥದನ್ನು ತಂದುಬಿಟ್ಟು ನಿಮಗೆ ಫ್ಲೇವರ್ ಹಾಕ್ತಾರೆ. ಯಾವುದು ಕೊಬ್ಬರಿ ಎಣ್ಣೆ ಬೇಕಂದರೆ ಕೊಬ್ಬರಿ ಎಣ್ಣೆ ಫ್ಲೇವರ್, ಸೂರ್ಯಕಾಂತಿ ಎಣ್ಣೆ ಅಂದರೆ ಸೂರ್ಯಕಾಂತಿ ಫ್ಲೇವರ್ ಹಾಕೋದು, ಶೇಂಗಾ ಎಣ್ಣೆ ಬೇಕಂದರೆ ಶೇಂಗಾ ಎಣ್ಣೆ ಫ್ಲೇವರ್ ಹಾಕೋದು. ಈ ರೀತಿ ಮಾಡಿಬಿಟ್ಟು ಪ್ಯಾಕೆಟಲ್ಲಿ ಹಾಕ್ಬಿಟ್ಟು ನಿಮಗೆ ಒಳಗಿರೋ ಎಣ್ಣೆ ಎಲ್ಲ ಒಂದೇ, ಹೊರಗಡೆ ಮಾತ್ರ ಲೇಬಲ್ ಚೇಂಜ್ ಇರುತ್ತೆ. ಇಂಥ ಎಣ್ಣೆ ಬಳಸೋದ್ರಿಂದ ನಮಗೆ ಕಾಯಿಲೆಗಳು ಅತಿ ಬೇಗ ಬರ್ತಾ ಹೋಗುತ್ತೆ. ಹಾಗಾಗಿ ನಾವು ಇಲ್ಲೇ ನೋಡಿ ಒಂದು ಎಕ್ಸಾಂಪಲ್, ನಾವೀಗ ಗಾಣದಲ್ಲಿ ಮಾಡಿರುವಂಥ ಕೊಬ್ಬರಿ ಎಣ್ಣೆ ಆಗಿರ್ಬೋದು, ಶೇಂಗಾ ಎಣ್ಣೆ ಆಗಿರ್ಬೋದು, 1 kg ಎಣ್ಣೆಗೆ, 1 ಲೀಟ್ರ್ ಎಣ್ಣೆಗೆ ಎಷ್ಟು ಕೊಬ್ಬರಿ ಬೇಕಾಗ್ತದೆ, ಎಷ್ಟು ಶೇಂಗಾ ಬೇಕಾಗ್ತದೆ ಅಂದರೆ 2 kg ಶೇಂಗಕ್ಕೆ 1 kg ಎಣ್ಣೆ ಆಗ್ತದೆ, 2 kg ಕೊಬ್ಬರಿಗೆ 1 kg ಎಣ್ಣೆ ಆಗ್ತದೆ, ಕೊಬ್ಬರಿ ಎಣ್ಣೆ. ಅದು ಎಷ್ಟಾಗ್ತದೆ ರೇಟು? ಈಗ ನಾವು ತಗೊಳ್ಳೋಂಥ ಶೇಂಗಾ 130 ರೂಪಾಯಿ 1 kg ಇದೆ, ಅದು 2 kgಗೆ 260 ರೂಪಾಯಿ ಆಗ್ತದೆ.
ಆಮೇಲೆ ಅವರು ಫ್ಯಾಕ್ಟ್ರಿಲಿ ಲೇಬರ್ಸ್ಗಳಿಗೆ ಮತ್ತು ಒಂದು ಪ್ಯಾಕೆಟ್ಗೆ, ಆಮೇಲೆ ಕರೆಂಟ್ ಬಿಲ್ಗೆ, ಆಮೇಲೆ ಫ್ಯಾಕ್ಟ್ರಿ ಬಾಡಿಗೆಗೆ, ಡೀಲರ್ಗೆ ಮತ್ತು ಅಂಗಡಿಯಲ್ಲಿಟ್ಟು ಮಾರೋರಿಗೆ ಎಲ್ಲ ಲಾಭ ಸೇರಿಬಿಟ್ಟು ಅವರು ಎಷ್ಟಕ್ಕೆ ಮಾರಬೇಕಾಗ್ತದೆ. ಈಗ ನೋಡಿ, ಒಂದು ಎಣ್ಣೆನ ಅವರು ಶೇಂಗಾ ಎಣ್ಣೆ ಆದರೆ 160 ರೂಪಾಯಿ ಒಂದು ಲೀಟ್ರು ಪ್ಯಾಕೆಟ್ ಅಂತೇಳಿ ಕೊಡ್ತಾರೆ. ಆದರೆ ಆ ಶೇಂಗಾ ಎಣ್ಣೆನ ನಾವು ಗಾಣದಲ್ಲಿ ಹೋಗಿ ಶೇಂಗಾ ಹಾಕಿಸಿ ಮಾಡಿಸೋದಾದರೆ 320, 300 ರೂಪಾಯಿ, 310ರಿಂದ 340 ರೂಪಾಯಿ ತನಕ ರೇಟ್ ಬೀಳುತ್ತೆ. ಅಂದರೆ ಇಲ್ಲೇ ಗೊತ್ತಾಗ್ತದೆ ನಮಗೆ, ಇವ್ರು ಹೆಂಗೆ 160 ರೂಪಾಯಿಗೆ ಒಂದು ಲೀಟ್ರ್ ಎಣ್ಣೆ ಕೊಡ್ತಾರೆ. ಶೇಂಗಾ ಇರೋದು ಒಂದು ಕೆ ಜಿಗೆ 130 ರೂಪಾಯಿ, 2 ಕೆಜಿ 260 ರೂಪಾಯಿ ಶೇಂಗದ್ದೇ ಆಗ್ತದೆ ಒಂದು ಲೀಟ್ರ್ ಎಣ್ಣೆಗೆ. ಆದರೆ ಇವ್ರು ಕೊಡೋಂಥ ಎಣ್ಣೆ 160 ರೂಪಾಯಿಗೆ ಸಿಗುತ್ತಲ್ಲ ಒಂದು ಲೀಟ್ರು. ಇಲ್ಲೇ ನೀವು ಅರ್ಥ ಮಾಡ್ಕೋಬೇಕು, ಈ ಎಣ್ಣೆ ಒರಿಜಿನಲ್ ಅಲ್ಲ. ಹಾಗಾಗಿ ಈ ಎಣ್ಣೆನ ಬಳಸೋದನ್ನು ಬಿಟ್ಟು ಗಾಣದಲ್ಲಿ ಸಿಗುವಂಥ ಎಣ್ಣೆಗಳನ್ನು ನೀವೇ ನಿಮ್ಮ ಕಣ್ಣೆದುರೇ ಶೇಂಗಾ ತಗೊಂಡೋಗಿ, ಇಲ್ಲ ಒಣ ಕೊಬ್ಬರಿ ತಗೊಂಡೋಗಿ, ನಿಮ್ಗೆ ಯಾವ ಎಣ್ಣೆ ಬೇಕೋ ಆ ಎಣ್ಣೆ ಕಾಳುಗಳನ್ನು ತಗೊಂಡೋಗಿ ಹಾಕಿಸ್ಕೊಳ್ಳಿ ನಿಮ್ಮ ಎದುರಿಗೆ. ಹಾಕ್ಸ್ಕೊಂಡ್ಬಿಟ್ಟು ಆ ಎಣ್ಣೆ ಬಳಸಿ, ಅದು ನಿಮಗೆ ಆರೋಗ್ಯಕ್ಕೆ ಒಳ್ಳೆಯದು. ಅದು ನಿಮಗೆ ಫ್ಯಾಟ್ ಅಲ್ಲ, ಅದು ನಿಮಗೆ ಕೊಲೆಸ್ಟ್ರಾಲ್ ನಿಮ್ಮ ಶರೀರಕ್ಕೆ ಬೇಕಾಗಿರುವಂಥದ್ದು. ನಿಮ್ಮ ಶರೀರಕ್ಕೆ ಕೊಲೆಸ್ಟ್ರಾಲ್ ಇದ್ರೇ ನೀವು ಜೀವಂತವಾಗಿರಲಿಕ್ಕೆ ಸಾಧ್ಯ. ಹಂಗಾಗಿ ಈ ನೀವು ಎಣ್ಣೆಯನ್ನು ಆದಷ್ಟು ಗಾಣದಲ್ಲಿರುವಂಥ ಎಣ್ಣೆನೇ ಬಳಸಲಿಕ್ಕೆ ಪ್ರಯತ್ನ ಮಾಡಿ. ಇದು ನಿಮ್ಮ ಆರೋಗ್ಯಕ್ಕೂ ಒಳ್ಳೆಯದು, ನಿಮ್ಮ ದೈಹಿಕ ಶಕ್ತಿಗೂ ಒಳ್ಳೆಯದು. ನೀವು ಜೀವಂತವಾಗಿ ಸುಖವಾಗಿರಲಿಕ್ಕೆ ಇಂಥ ಎಣ್ಣೆನೇ ಬಳಸೋದ್ರಿಂದ ಸಾಕಷ್ಟು ಕಾಯಿಲೆಗಳನ್ನು ದೂರ ತಳ್ಬೋದು ಅಂತ ಹೇಳ್ತಾ, ಅಕಸ್ಮಾತ್ ನಿಮ್ಗೇನಾದ್ರು ಕೆಲವು ತೊಂದರೆಗಳು ಇದ್ದರೆ ನಮ್ಮ Yogavana Betta Chitradurga ಇಲ್ಲಿ ಭೇಟಿ ಕೊಟ್ಟು ನಿಮ್ಮ ಸಮಸ್ಯೆಗಳನ್ನು ಬಗೆಹರಿಸ್ಕೋಬೋದು. ನಿಮ್ಮ ಕಾಯಿಲೆನ ವಾಸಿ ಮಾಡ್ಕೊಳ್ಳಿಕ್ಕೆ ಸೂಕ್ತವಾದ ಔಷಧಿ ಮತ್ತು ಸಲಹೆಗಳನ್ನು ಕೊಡ್ತೇವೆ. ಇಷ್ಟೇಳಿ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ.